ಹಾಯ್ ಎಲ್ಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ಕೆ ಎಸ್ ಪರೀಕ್ಷೆ ಒಂದು ಅಕ್ರಮದ ಬಗ್ಗೆ ಹೋರಾಟ ನಡೀತಾ ಇರುವಂಥದ್ದು ಆ್ಯಂಡ್ ಈ ಒಂದು ಮರುಪರೀಕ್ಷೆಯಲ್ಲಿ ಆಗಿರುವಂಥ ಲೋಪದೋಷದ ವಿರುದ್ಧ ಕಾನೂನಾತ್ಮಕ ಹೋರಾಟ ನಡೀತಾ ಇರುವಂಥದ್ದು ನಿಮಗೆಲ್ಲ ಗೊತ್ತೇ ಇದೆ. ಬಟ್ ಈ ಒಂದು ಹೋರಾಟದ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಒಂದಿಷ್ಟು ಕಮೆಂಟ್ಗಳು ನನಗೆ ಬಂದಿತ್ತು. ಅದರಲ್ಲಿ ವಿಶೇಷವಾಗಿ ತುಂಬ ಪ್ರಮುಖವಾದಂಥದ್ದು ಅಂತಂದರೆ ಎರಡು ಸಾವಿರದ ಹನ್ನೊಂದರ ಒಂದು ಕೆ ಎಸ್ ನೇಮಕಾತಿಯಲ್ಲಿ ನಡೆದಿರುವಂಥ ಅಕ್ರಮದ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಿ, ಹಾಗೆ ಈ ಹಿಂದಿನ ಕೆಲವೊಂದಿಷ್ಟು ಕೆ ಪಿ ಎಸ್ ಸಿ ಒಂದು ಪರೀಕ್ಷೆಗಳಲ್ಲಾಗಿರುವಂಥ ಏನಿದೆ ಫ್ರಾಡ್ಗಳು, ಅಂದರೆ ಮೀಸಲ್ಲಿ ಅಕ್ರಮವಾಗಿ ಆಯ್ಕೆಯಾಗಿರುವಂಥ ವಿಷಯಗಳು, ಅದೆಲ್ಲದರ ಬಗ್ಗೆ ಒಂದು ಮಾಹಿತಿ ನೀಡಿ ಅಂತ ಕೇಳಿದ್ರಿ. ಈ ವಿಚಾರದ ಬಗ್ಗೆ ಒಂದಿಷ್ಟು ರಿಸರ್ಚ್ ಮಾಡೋದಕ್ಕೆ ಹೇಳಿದಾಗ ಹಲವಾರು ವಿಷಯಗಳು ತುಂಬ ಆಘಾತಕಾರಿಯಾಗದಂಥ ಮತ್ತು ಕೆಲವೊಂದಿಷ್ಟು ಆಶ್ಚರ್ಯಕರ ಆಗದಂಥ ಸಂಗತಿಗಳು ನನಗೂ ಕೂಡ ತಿಳಿಯಿತು. ಕಾರಣ ನಾನು ಕೂಡ ಕೆ ಪಿ ಎಸ್ ಸಿಯ ಒಂದು ಪರೀಕ್ಷೆಗಳಿಗೆ ತುಂಬ ಹೊಸಬ. ಹಾಗೆ ಈ ಒಂದು ಕೆ ಪಿ ಎಸ್ ಸಿನ ನೋಡ್ತಾ ಇರೋದು ಒಂದು ಕಳೆದ ಒಂದು ಮೂರ್ನಾಲ್ಕು ವರ್ಷದಿಂದ. ಬಟ್ ಈ ಹಿಂದೆ ಲೈಕ್ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಕೂಡ ಕೆ ಪಿ ಎಸ್ ಸಿಯ ಒಂದು ವಿಚಾರವಾಗಿ ಹೋರಾಟ ಮಾಡ್ಕೊಂಡು ಬಂದಿರುವಂಥವ್ರು, ಹಾಗೆ ಈ ಒಂದು ಪರೀಕ್ಷೆಯಲ್ಲಿ ಆಗ್ತಾ ಇರುವಂಥ ಅಕ್ರಮಗಳ ವಿರುದ್ಧ ಧ್ವನಿ ಎತ್ಕೊಂಡು ಬಂದಿಂಥವ್ರು ತುಂಬ ಜನ ಇದ್ದಾರೆ. ಅವರೆಲ್ಲ ಈಗ I think ತುಂಬ ಈ ವಿಷಯದ ಬಗ್ಗೆ ಹೋರಾಟ ಮಾಡಿ ಮಾಡಿ ಅದೇನೋ ಒಂಥರ ಒಂದು ರೀತಿ ಕಲ್ಲು ಬಂಡೆಗೆ ತಲೆಯನ್ನು ಚಚ್ಕೊಂಡು ಅವರೇ ದೂರ ಇರುವಂತೆ ಹಲವಾರು ಜನ ದೂರಕ್ಕೆ ಸರಿದಿದ್ದಾರೆ. ಯಾಕೆ ಈ ವಿಷಯದ ಬಗ್ಗೆ ಇಷ್ಟೊಂದು ತಾತ್ಸಾರ್ಯ ಅವ್ರಿಗೆ ಬಂತು ಅನ್ನೋದಕ್ಕೆ ಹಲವಾರು ನಿದರ್ಶನಗಳು ನನಗೆ ಸಿಕ್ಕಿದೆ. ಅದರಲ್ಲಿ ಒಂದಿಷ್ಟು ವಿಷಯಗಳನ್ನು ಹೇಳ್ತಾ ಹೋಗ್ತೀನಿ. ಖಂಡಿತವಾಗಿಯೂ ನಿಮಗೂ ಕೂಡ ಈ ವಿಷಯ ಎಲ್ಲ ಕೇಳಿದ ಮೇಲೆ ಅನಿಸ್ಬೋದು, ಈಗ ನಾವು ಮಾಡ್ತಾ ಇರುವಂಥ ಹೋರಾಟ ಏನೂ ಅಲ್ಲ ಆ್ಯಂಡ್ ಈಗ ನಡೀತಾ ಇರುವಂಥ ಅಕ್ರಮಗಳು ಏನೂ ಇಲ್ಲ, ಇದಕ್ಕಿಂತ ದೊಡ್ಡ ಮಟ್ಟದ ಹಗರಣಗಳು ನಡೆದು ಹೋಗಿವೆ ಅಂತ. ಅದೇನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ, ನೋಡೋಣ. ಮೊದಲನೇದಾಗಿ ಈ ಕೆ ಪಿ ಎಸ್ ಸಿ ಅನ್ನೋದು ಒಂದು ಸಾಂವಿಧಾನಿಕ ನೇಮಕಾತಿ ಆಯೋಗ. ಅದು ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿರುವಂಥದ್ದು. ಪ್ರತಿ ರಾಜ್ಯಗಳಿಗೂ ಕೂಡ ಒಂದೊಂದು ನೇಮಕಾತಿ ಆಯೋಗಗಳು ಇದ್ದೇ ಇರುತ್ತೆ. ಹೇಗೆ ಕೇಂದ್ರ ಲೋಕಸೇವಾ ಆಯೋಗ ಇದೆಯೋ ಹಾಗೆ ನಮ್ಮ ರಾಜ್ಯಗಳಲ್ಲೂ ಕೂಡ ರಾಜ್ಯ ಲೋಕಸೇವಾ ಆಯೋಗಗಳು ಇರುತ್ತೆ. ಇಲ್ಲಿ ರಾಜ್ಯಪಾಲರು ಈ ಒಂದು ಲೋಕಸೇವಾ ಆಯೋಗಕ್ಕೆ ಅಧ್ಯಕ್ಷರನ್ನ, ಸದಸ್ಯರನ್ನ ನೇಮಕ ಮಾಡಿರ್ತಾರೆ, ಅದು ರಾಜ್ಯ ಸರ್ಕಾರದ ಶಿಫಾರಸಿನ ಮೇಲೆ. ಹಾಗೆ ಒಬ್ಬ ಕಾರ್ಯದರ್ಶಿಯವರು ಕೂಡ ಇರ್ತಾರೆ. ಈ ಕಾರ್ಯದರ್ಶಿಯವರ ಕೆಲಸ ಏನಾಗಿರುತ್ತೆ ಅಂತಂದ್ರೆ, ಇಲ್ಲಿ ಏನು ಅಕ್ರಮ ನಡೆಯುತ್ತೆ ಅಥವಾ ಏನು ಪರೀಕ್ಷೆಗಳು ಸರಿಯಾಗಿ ನಡೆಯುತ್ತಾ ಇಲ್ವಾ, ಏನು ಎಲ್ಲ ಮೀಟಿಂಗ್ಗಳನ್ನ ಮಾಡ್ತಕ್ಕಂಥದ್ದು ಎಲ್ಲ ಕೂಡ ಅವ್ರಿಗೆ ರೈಟ್ಸ್ ಇರುತ್ತೆ. ಬಟ್ ಅವರು ಅದನ್ನು ಸಮರ್ಪಕವಾಗಿ ನಿಭಾಯಿಸಬೇಕಷ್ಟೆ. ಇನ್ ಕೇಸ್ ಏನಾದರೂ ಪ್ರಾಮಾಣಿಕರು ಬಂದು ಇಲ್ಲಿ ಅಧ್ಯಕ್ಷರೆಲ್ಲ ಅಕ್ರಮವಾಗಿದ್ರು, ಅವ್ರ ಅಕ್ರಮಕ್ಕೆ ದಾರಿ ಮಾಡಿಕೊಡ್ತಾ ಇದ್ರು, ಅವ್ರನ್ನ ತಡೆಯೋಕೆ ನಿಂತರೆ ಅವ್ರನ್ನ ಸರ್ಕಾರದ ಮೇಲೆ ಒತ್ತಡ ಹಾಕಿ ಟ್ರಾನ್ಸ್ಫರ್ ಮಾಡಿಸ್ತಾರೆ. ಇದು ಈ ಹಿಂದಿನ ಲತಾ ಕುಮಾರಿ ಮೇಡಮ್ ಅವ್ರದ್ದು ಮತ್ತು ರಾಕೇಶ್ ಕುಮಾರ್ ಸರ್ ಏನು ಸುರಳ್ಕರ್ ಇದ್ರು, ಕಿಶೋರ್ ಸುರಳ್ಕರ್ ಸರ್, ಆ ವಿಷಯದಲ್ಲೂ ಕೂಡ ಆಗೋಗಿದ್ರು. ಈಗಿಲ್ಲಿ ಹೇಳ್ತಕ್ಕಂಥ ವಿಷಯ ಏನಪ್ಪ ಅಂತಂದ್ರೆ, ಮುಖ್ಯವಾಗಿ ಇಲ್ಲಿ ಒಬ್ಬರದು ಒಂದು ಎಕ್ಸಾಂಪಲ್ ಕೊಡ್ತೀನಿ, ಒಂದಿಷ್ಟು ಮಾಹಿತಿಯಪ್ಪ ಅಂತಂದರೆ, ಪರಮೇಶ್ವರಪ್ಪ ಅಂತೇಳಿ ಒಬ್ಬ ಮಾಜಿ ಸೈನಿಕ. ಈತ ಯಾವಾಗ ಪರೀಕ್ಷೆಯನ್ನು ಬರೆದಿದ್ದು ಅಂತಂದರೆ ನೈನ್ಟೀನ್ ಏಯ್ಟಿ ಸೆವೆನ್ ರೆಕ್ರೂಟ್ಮೆಂಟ್ ಆದಾಗ ಒಂದು ಪರೀಕ್ಷೆಯನ್ನು ಬರೆದಿರ್ತಾರೆ. ಈತ ಮಾಜಿ ಸೈನಿಕ. ಈತ ಮಾಡಿರುವಂಥ ಹೋರಾಟ ಎಲ್ಲಿವರೆಗೂ ಬಂದಿದೆ ಅಂತಂದರೆ ಎರಡು ಸಾವಿರದ ಹತ್ತತ್ರ ಹತ್ತರವರೆಗೂ ಹೋರಾಟ ಮಾಡಿದ್ದಾರೆ ಅಂತ. ಸತತ ಇಪ್ಪತ್ತಾರು ವರ್ಷ ಅಲ್ಲಿ ಈ ಒಂದು ಪರೀಕ್ಷೆಯ ಆಗಿರುವಂಥ ಆತನಿಗಾಗಿರುವಂಥ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದ್ದಾನೆ. ಆತ ಒಬ್ಬ ಮಾಜಿ ಸೈನಿಕ. ಆತ ಎಷ್ಟು ಮಾರ್ಕ್ಸ್ ಪಡಿಬೇಕು ಅಷ್ಟು ಪಡೆದಿರ್ತಾನೆ, ಸಂದರ್ಶನಕ್ಕೂ ಹೋಗಿರ್ತಾನೆ. ಬಟ್ ಸಂದರ್ಶನದಲ್ಲಿ ಆತನಿಗೊಂದು ಆಫರ್ ಕೊಟ್ಟಿರ್ತಾರೆ. ಅದೇ ನಿಮ್ಗೆ ಗೊತ್ತಿರ್ಬೋದು, ತಾಳಿ ಭಾಗ್ಯ ಅಂದರೆ ಯಾವುದಾದ್ರೂ ಒಬ್ಬ ಅಧಿಕಾರಿಯ ಮಗಳನ್ನು ಮದುವೆ ಆಗ್ತಕ್ಕಂಥದ್ದು ಕೇಳ್ತಾರೆ ಆತನಿಗೆ. ಬಟ್ ಆತ ಅದನ್ನು ನಿರಾಕರಿಸಿದವನ್ನು ಒಂದೇ ಕಾರಣಕ್ಕೆ ಆತನ ಜೊತೆಗೆ ಪರೀಕ್ಷೆ ಬರೆದ ಬೇರೆ ಬೇರೆ ಅಭ್ಯರ್ಥಿಗಳು ಅದನ್ನು ಕೆಲವರು ಒಪ್ಕೊಂಡವರು ಆಯ್ಕೆಯಾಗಿ ಒಳ್ಳೆಯ ಸ್ಥಾನಮಾನಕ್ಕೆ ಹೋಗ್ತಾರೆ. ಬಟ್ ಈತ ಅದನ್ನು ಒಪ್ಪಿಕೊಳ್ಳೋದ ಇರುವ ಕಾರಣಕ್ಕೆ ಆತ ಅಲ್ಲೇ ಉಳ್ಕೊಂಡು ಕಾನೂನಾತ್ಮಕವಾಗಿ ಎಲ್ಲ ರೀತಿಯಿಂದಲೂ ಹೋರಾಟ ಮಾಡ್ತಾನೆ. ಕಡೆಗೆ ಕೋರ್ಟ್ ಕೂಡ ಅಂದಿನ ಜಡ್ಜ್ ಆಗಿದ್ದಂಥ ಹೈಕೋರ್ಟ್ ನಾಗಮೋಹನ್ ದಾಸ್ ಅವರು ಕೂಡ ಒಂದು ರಿಟರ್ನ್ ಹಾಕಿರ್ತಾರೆ. ಅದಕ್ಕೆ ಇವರು ಸರಿಯಾಗಿ ಸಮರ್ಪಕವಾಗಿ ಎಲ್ಲ ದಾಖಲೆಯನ್ನು ಕೊಟ್ಟ ಮೇಲೆ ಕೋರ್ಟ್ ಕೂಡ ಆದೇಶ ನೀಡಿದರೂ ಕೂಡ ಆತನಿಗೆ ಕೆ ಪಿ ಎಸ್ ಸಿ ಯಾವುದೇ ಕಾರಣಕ್ಕೂ ಸ್ಪಂದಿಸೋದಿಲ್ಲ. ಅಂದರೆ ಅಷ್ಟರ ಮಟ್ಟಿಗೆ ಆತನ ಒಂದು ಭವಿಷ್ಯಕ್ಕೆ, ಆತನ ಒಂದು ಜೀವನಕ್ಕೆ ಒಂದು ದೊಡ್ಡ ಮಟ್ಟದ ಕುತ್ತಾಗಿ ಕೆ ಪಿ ಎಸ್ ಸಿ ಪರಿಣಮಿಸುತ್ತೆ. ಅಷ್ಟೇ ಅಲ್ಲದೆ ಲಕ್ಷಾಂತರ ರೂಪಾಯಿ ಕೋರ್ಟ್ ಫೀಸ್ ಕಟ್ಟಿ ಅಲ್ದಾಡಿ ಆತ ತನ್ನ ಜೀವಮಾನದ ಸೇನೆಯಲ್ಲಿ ಕೆಲಸ ಮಾಡಿದ್ದ ಒಬ್ಬ ಮಾಜಿ ಸೈನಿಕ ಇಲ್ಲಿ ತನ್ನ ಜೀವನದ ಒಂದು ಹುದ್ದೆಗಾಗಿ ಕೆ ಪಿ ಎಸ್ ಸಿ ವಿರುದ್ಧ ಹೋರಾಟ ಮಾಡ್ತಾನೆ. ಸತತ ಇಪ್ಪತ್ತಾರು ವರ್ಷಗಳ ಕಾಲ ಹೋರಾಟ ಮಾಡುವಂಥ ಪರಿಸ್ಥಿತಿ ಬರುತ್ತೆ. I think ಈ ಒಂದು ನಿದರ್ಶನ ಸಾಕು ಅನಿಸುತ್ತೆ ಯಾವ ರೀತಿ ಕೆ ಪಿ ಎಸ್ ಸಿ ತನ್ನ ಮೊಂಡುತನನ ಈ ಹಿಂದಿನ ಒಂದು ತನ್ನ ಇತಿಹಾಸದಲ್ಲೂ ಕೂಡ ಬಿಟ್ಟಿಲ್ಲ ಅನ್ನೋದಕ್ಕೆ. ಹಾಗೆ ಇನ್ನೊಂದು ವಿಷಯ, ಎರಡು ಸಾವಿರದ ಹನ್ನೊಂದರ ಬ್ಯಾಚಲ್ಲಿ ನಡೀತಕ್ಕಂಥದ್ದು, ಅದು ಕೂಡ ಒಂದು ಬಹುದೊಡ್ಡ ಅಕ್ರಮ ಆಗಿ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಕಡೆಗೆ ಅಲ್ಲೂ ಕೂಡ ಒಂದು ಇಡೀ ನೇಮಕಾತಿ ಆದೇಶವನ್ನು ರದ್ದು ಮಾಡಿ ಹೊಸದಾಗಿ ಇದು ಮಾಡಿ ಅಂತ ಕೇಳಿದ್ರು ಕೂಡ ಸರ್ಕಾರ ಅದನ್ನು ಮಾಡದೆ ಆ ಒಂದು ನ್ಯಾಯಾಲಯದ ಆದೇಶವನ್ನು ಕೂಡ ಧಿಕ್ಕರಿಸುವಂಥದ್ದು. ಆ್ಯಂಡ್ ಮೈತ್ರಿ ಅನ್ನೋರು ಅದರ ಒಂದು ವಿರಾ ಅದರ ಒಂದು ಹೋರಾಟದ ಮುಂಚೂಣಿಯಲ್ಲಿ ಇದ್ಕೊಂಡು ಅವರು ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಸೂಪರ್ ನ್ಯೂಮರಿಕ್ ಕೋಟಾದಡಿ ಒಂದು ಹುದ್ದೆಯನ್ನು ಕೂಡ ಸರ್ಕಾರ ಅವರಿಗಾಗಿ ಸೃಜಿಸಿ ಕೊಡುತ್ತೆ. ಇಷ್ಟೆಲ್ಲ ಕೂಡ ಈ ಹಿಂದಿನ ಆಗಿರುವಂಥದ್ದು. ಹಾಗೆ ನನಗೆ ಈ ಬಗ್ಗೆ ರಿಸರ್ಚ್ ಮಾಡ್ತಾ ಮಾಡ್ತಾ ಇನ್ನೊಂದು ವಿಷಯ ಗೊತ್ತಾಗಿದ್ದು ಏನಂತಂದರೆ, ಎರಡು ಸಾವಿರದ ಹನ್ನೊಂದು ಬ್ಯಾಚ್ ಆಗಿರ್ಬೋದು, ಹದಿನೇಳರದ್ದು ಈ ಹಿಂದಿನ ಹಲವಾರು ಬ್ಯಾಚ್ಗಳಲ್ಲಿ ನಡೆದಿರುವಂಥ ಅಕ್ರಮಗಳಲ್ಲಿ ಒಂದು ರೇಟ್ ಕಾರ್ಡ್ ಫಿಕ್ಸ್ ಆಗಿರುತ್ತೆ ಈ ಕೆ ಪಿ ಎಸ್ ಸಿಯ ಕೆ ಎಸ್ ಹುದ್ದೆಗಳಿಗೆ. Specially for D Y S ಪಿಗಾದರೆ ಅರವತ್ತು ಲಕ್ಷ ಕೊಡಬೇಕು, ಅಸಿಸ್ಟೆಂಟ್ ಕಮಿಷನರ್ಗಾದರೆ ಒಂದೂವರೆ ಕೋಟಿ, ಆ್ಯಂಡ್ ಸಿ ಟಿ ಒಗಾದರೆ ಮೂವತ್ತು ಲಕ್ಷ, ಗ್ರೂಪ್ ಬಿ ಹುದ್ದೆಗಳಿಗಾದರೆ ಇಪ್ಪತ್ತೈದರಿಂದ ಒಂದು ಮೂವತ್ತು ಲಕ್ಷ, ಈ ರೀತಿ ಬೇರೆ ಬೇರೆ ರೇಟ್ ಕಾರ್ಡ್ ಫಿಕ್ಸ್ ಆಗಿರುವಂಥದ್ದು ಸಿ ಐ ಡಿ ವರದಿಯಲ್ಲಿ ಕಂಪ್ಲೀಟ್ ಆಗಿ ಅವರು ಬಹಿರಂಗ ಮಾಡ್ತಾರೆ. ಎಷ್ಟು ರೇಟ್ ಕೊಟ್ಟರೆ ಯಾವ ಹುದ್ದೆ ಕೊಡ್ತಿದ್ರು ಇವರು ಅನ್ನೋದನ್ನು ಸಿ ಐ ಡಿ ಅವರೇ ಬಹಿರಂಗಪಡಿಸ್ತಾರೆ. ಇಷ್ಟೆಲ್ಲ ನೋಡಿದ ಮೇಲೆ, ಇಡೀ ಕೆ ಪಿ ಎಸ್ ಸಿ ಇತಿಹಾಸವನ್ನು ಜಾಲಾಡಿದ ಮೇಲೆ ನನಗನ್ಸಿದ್ದಂಥದ್ದು ವೈಯಕ್ತಿಕವಾಗಿ ಒಂದು ವಿಷಯ, ಈ ಕೆ ಪಿ ಎಸ್ ಸಿ ಜೊತೆ ನಾವು ಗುದ್ದಾಡೋದು ಒಂದು ರೀತಿ ನಮ್ಮ ತಲೆಯನ್ನು ಕಲ್ಲು ಬಂಡೆಗೆ ಚಚ್ಕೊಂಡಾಗ ಕಡೆಗೆ ನಮ್ಮ ತಲೆನೇ ಹೊಡಿತು ಹೊರತು ಆ ಬಂಡೆ ಪುಡಿಯಾಗಲ್ಲ. ಅಂದರೆ ಇತಿಹಾಸದಿಂದಲೂ ಕೂಡ ಇದು ನಡ್ಕೊಂಡೇ ಬಂತು. ಎಲ್ಲಿವರೆಗೂ ಕೆ ಪಿ ಎಸ್ ಸಿಲಿರ್ತಕ್ಕಂಥ ಇಡೀ ಕಂಪ್ಲೀಟ್ ವ್ಯವಸ್ಥೆಯನ್ನು ಸುಧಾರಿಸ್ಬೇಕು. ಬರೀ ಇದು ಒಂದಿನದ ಒಂದು ಹೋರಾಟ ಅಲ್ಲ. ಯಾವ ರೀತಿ ಅಂತಂದರೆ ಅಲ್ಲಿರುವಂಥ ಅಕ್ರಮವಾಗಿ ಆಯ್ಕೆಯಾಗಿರುವಂಥ ನೌಕರರು, ಸದಸ್ಯರು, ಅಧ್ಯಕ್ಷರು, ಕಂಪ್ಲೀಟಾಗಿ ಒಳ್ಳೆಯ ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಸರಿಯಾಗಿ ಕೆಲಸ ಮಾಡಿದಾಗ ಮಾತ್ರ ಕೆ ಪಿ ಎಸ್ ಸಿಲಿ ಸುಧಾರಣೆಯನ್ನು ನಾವು ನಿರೀಕ್ಷಿಸಬಹುದೇ ಹೊರತು ಒಂದಿನ ಎರಡು ಮೂರು ದಿನದ ಮಟ್ಟಿಗೆ ನಾವು ನ್ಯಾಯಾಲಯಕ್ಕೆ ಹೋಗ್ತೀವಿ, ಕೋರ್ಟಲ್ಲೂ ಕೂಡ ನಾವು ಇನ್ ಕೇಸ್ ಕೋರ್ಟಲ್ಲೂ ನಾವು ಜಯಿಸಿದ್ರು ಕೂಡ ಕೆ ಪಿ ಎಸ್ ಸಿ ಸರ್ಕಾರ ಆ ಆದೇಶವನ್ನು ಧಿಕ್ಕರಿಸುತ್ತೆ. ಅಷ್ಟರ ಮಟ್ಟಿಗೆ ಅವರು ಬೆಳೆದು ನಿಂತು ಬಿಟ್ಟಿದ್ದಾರೆ. ಇದನ್ನು ಯಾವಾಗ ಒಂದು ಈ ಒಂದು ವಿಷಯವರ್ತುಲದಲ್ಲಿ ಇಲ್ಲಿ ಪಾಪ ಅಮಾಯಕ ವಿದ್ಯಾರ್ಥಿಗಳ ಬದುಕು ಮಾತ್ರ ಬಲಿಯಾಗ್ತಾ ಇರುವಂಥದ್ದು ಸುಳ್ಳಲ್ಲ. ಇದರ ಬಗ್ಗೆ ನಾವು ಕಂಪ್ಲೀಟಾಗಿ ನಾನಂತೂ ಈ ವಿಷಯದ ಬಗ್ಗೆ ಬಿಡಲ್ಲ. ಅದೆಷ್ಟು ಸಾಧ್ಯನೋ ಅಷ್ಟು ಜನರಿಗೆ ಅವೇರ್ನೆಸ್ ಮೂಡಿಸ್ತಕ್ಕಂಥದ್ದು, ಅಭ್ಯರ್ಥಿಗಳಿಗೆ ಇದರ ಬಗ್ಗೆ ಗಮನಕ್ಕೆ ತರುವಂಥದ್ದು ಮಾಡೇ ಮಾಡ್ತೀನಿ. ಬಟ್ ಒಂದೊಂದು ಸತ್ಯ, ಈ ಬಾರಿಯ ನೇಮಕಾತಿಯಲ್ಲೂ ಕೂಡ ನೂರಕ್ಕೆ ನೂರರಷ್ಟು ಅಕ್ರಮ ಆಗುತ್ತೆ. ಆಲ್ರೆಡಿ ಪೂರ್ವಭಾವಿ ಪರೀಕ್ಷೆಯಲ್ಲಿ ಆಗಿದೆ, ಇನ್ನು ಕೋರ್ಟ್ಗೆ ಹೋಗಿದೆ ವಿಷಯ, ಕೋರ್ಟಲ್ಲೂ ಕೂಡ ನಮಗೆ ನ್ಯಾಯ ಸಿಗುತ್ತೆ. ಬಟ್ ಅದನ್ನು ಕೂಡ ಇವರು ಧಿಕ್ಕರಿಸ್ತಾರಾ ಇಲ್ವಾ, ಈ ಬಾರಿ ಏನಾಗುತ್ತೆ, ಈ ಹಿಂದಿನ ಇತಿಹಾಸದಂತೆ ಇದು ಕೂಡ ಮರುಕಳಿಸುತ್ತಾ? ಹಾಗೆ ಇನ್ನೊಂದು ವಿಷಯ ಅಂತಂದರೆ, ಇವರು ಪ್ರತಿಭಾನ್ವಿತರ ಒ ಎಮ್ ಆರ್ಗಳನ್ನ ಸುಟ್ಟಾಕ್ತಾರಂತೆ. ಇನ್ ಕೇಸ್ ನಾಳೆ ಕೋರ್ಟ್ ಇವರಿಗೆ ಒ ಎಮ್ ಆರ್ಗಳನ್ನ ಕೇಳಿಬಿಟ್ರೆ ಅದನ್ನ ಎಲ್ಲಿ ಕೊಡಬೇಕಂತ ಒ ಎಮ್ ಆರ್ಗಳನ್ನೇ ನಾಶ ಮಾಡ್ತಾರಂತೆ. ಅಷ್ಟರ ಮಟ್ಟಿಗೆ ಪ್ರಭಾವಿಗಳು ಈ ಒಂದು ಸಂಸ್ಥೆ ಒಳಗಿದ್ದಾರಂತೆ. ಈ ಎಲ್ಲ ವಿಷಯಗಳನ್ನು ಕೇಳಿ ನಿಜಕ್ಕೂ ಪ್ರತಿಭಾನ್ವಿತರು ಐದಾರು ವರ್ಷ ಈ ಒಂದು ಪರೀಕ್ಷೆಗೆ ಮೀಸಲಿಡೋ ಬದಲು ಬೇರೆ ಏನಾದರೂ ಒಂದು ದಾರಿಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಜೀವನ ಅವ್ರದ್ದು ಬದಲಾಗುತ್ತೆ ಅಂತ ಅನ್ನೋ ಒಂದು ನಂಬಿಕೆ ನನಗೆ ವೈಯಕ್ತಿಕವಾಗಿ ಬಂದಿದ್ದಂತೂ ಸತ್ಯ. ಸದ್ಯಕ್ಕಿಷ್ಟು ಮಾಹಿತಿ ಇದೆ. ಧನ್ಯವಾದಗಳು.